ಸರ್, ಈಗ ಕಾಡಸಿದ್ದೇಶ್ವರ ಶ್ರೀಗಳಿಗೆ ವಾಪಸ್ ಮತ್ತೆ ಎರಡು ತಿಂಗಳು ಆದ ನಂತರ ಕಂಟಿನ್ಯೂ ಆಗುತ್ತಾ ನಿರ್ಬಂಧ ಅಥವಾ ಅಷ್ಟಕ್ಕೆ ಮುಕ್ತಾಯ ಆಗುತ್ತೆ?
ನೋಡಿ, ಸುಪ್ರೀಂ ಇದು ಹೈಕೋರ್ಟ್ ವಿಚಾರಗಳನ್ನ ನೀವು ಹೈಕೋರ್ಟ್ನಾಗ ಹೋಗಿ ಕೇಳಬೇಕು. ಯಾರು ಹೈ ಯಾರು ಇದನ್ನ ಮಾಡಿದಾರ? ಅದನ್ನ
ಜಿಲ್ಲಾ
ಜಿಲ್ಲಾಡಳಿತ ಮಾಡಿದ್ದನ್ನ ಹೈಕೋರ್ಟ್ನವರು ಪೋಸ್ಟ್ಪೋನ್ ಅಲ್ಲ, ಅದನ್ನ ದೃಢೀಕರಣ ಮಾಡಿದ್ದಾರೆ, ಎತ್ತಿ ಹಿಡಿದಿದ್ದಾರೆ.
ಅವರು ಕ್ವಶನ್ ಮಾಡಿ ಅದು ವಜಾ ಆಗಿದೆ. ಕರೆಕ್ಟ್.
ಅವ್ರು ಮಾತಾಡಿದ್ದೆಲ್ಲ ಒಬ್ರು ಸ್ವಾಮಿಗಳು ಮಾತಾಡಬಾರ್ದು ಅಂತ ಅನ್ನೋದನ್ನು ಹೇಳಿದಾರೆ, ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದಾರೆ. ಅಚ್ಚ ಕನ್ನಡದಾಗೂ ಕೂಡ ಅದನ್ನ ಹಾಕಿದ್ದಾರೆ. ಹೈಕೋರ್ಟ್ ಮುಂದಿರುವಂತಹ ಸಂದರ್ಭದಲ್ಲಿ it is becomes sub judice. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗೋದಿಲ್ಲ.
ಅಲ್ಲ ಅಲ್ಲ, ನಿರ್ಬಂಧ ಇಲ್ಲಿ ಹಾಕಿದ್ದೇನು ಎರಡು ತಿಂಗಳು ಮಾತ್ರ ಹಾಕಿದ್ದಾರೆ, ಅದಾದ ನಂತರ ಕಂಟಿನ್ಯೂ ಆಗುತ್ತಾ ಅಥವಾ ಅಂತ ಅಷ್ಟಕ್ಕೆ
ಅದಾದ್ರೆ
ಹೈಕೋರ್ಟ್ ಗೊತ್ತಲ್ಲಪ್ಪ ಅದು, ಅವ್ರು ಇವ್ರು ಅರ್ಜಿ ಅದಕ್ಕೆ ಅದಕ್ಕೆ ಅರ್ಜಿ ಸಲ್ಲಿಸ್ಬೇಕಾಗ್ತದೆ.
ವಜಾನೆ ಮಾಡಿದ್ದಾರೆ ಸರ್ ಅವರು. ಈಗ ಸುಪ್ರೀಂ ಕೋರ್ಟ್ ಏನು ಕಳಿಸಿ ಹಾಕಿಲ್ಲ, ಸಲ್ಲಿಸಿಲ್ಲ ಸರ್ ಅವರು.
ಅವರು ಮತ್ ಮತ್ ಇವ್ರಕ್ಕೆ ಅವ್ರು ಅದಕ್ಕೆ ಅಪೀಲ್ ಮಾಡ್ಬೇಕಾಗ್ತದೆ. ಎರಡು ತಿಂಗ್ ಎರಡು ತಿಂಗ್ ಎರಡು ತಿಂಗಳು ನಾನು ಯಾಕೆ ಹೋಗ್ಲಿಲ್ಲ?
ಅವ್ರು ಹೋಗಿಲ್ಲ ಸರ್, ಅವರು ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ ಸರ್ ಅವರು,
ಮತ್ತೆ ಹೈಕೋರ್ಟ್ಗೆ ಯಾಕೆ ಹೋದ್ರಿ ಜಿಲ್ಲಾಡಳಿತ ಮೇಲೆ?
ಅಲ್ಲಿ ಸಿಗ್ಲಿಲ್ಲ.
ಅದು ಹೈಕೋರ್ಟ್ ಮ್ಯಾಟರ್ ಸಬ್ಜುಡಿಸ್. ನಾವು ಮಾತ್ರ ಹೈಕೋರ್ಟ್ ಬಗ್ಗೆ ನಾವು ಕಮೆಂಟ್ ಮಾಡುವಂಥದ್ದು ನಮ್ದಲ್ಲ.
ಆದ್ರೆ ಬೆಳವಣಿಗೆನೇ ಬೇರೆ ರೀತಿ ಆಗಿದೆ. ಹಿಂದೆ M B Patil ಇದ್ದಾರೆ, ಈ ಬ್ಯಾನ್ ಹಿಂದೆ M B Patil ಇದ್ದಾರೆ.
ಯಾರು M B Patil M B Patil ಇದಾರಂತ ಅಲ್ಲ ನೋಡಿ, ಒಂದು ಯಾವುದೇ ಒಂದು ಕೇಳಿ ನೋಡಿಪ್ಪ, ನಿಮ್ಗೆ ಹೇಳಿ ಮೊನ್ನೆನೇ ಹೇಳಿದೆ ನಾನು.
ನಿಮ್ಮ ಹೆಸರನ್ನ ಇಲ್ಲ ಅಂದ್ರೆ ಯಾರೋ ನಿಮ್ಮ ಹೆಸರ ಮೇಲೆ ಒಂದು ಟಿಪ್ಪು ಹಾರಿಸಿ.
ಇವತ್ತು ಒಂದು ಇದನ್ನ ನಿರ್ಧಾರ ತಗೊಳ್ಳುವಂಥವ್ರು ಡಿ ಸಿ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ. ಅವರು ಪರಿಸ್ಥಿತಿ ಮೇಲೆ, ಸಿಚುವೇಶನ್ ಮೇಲೆ, ಇಂಟೆಲಿಜೆನ್ಸ್ ರೂಲ್ಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಇದೆಲ್ಲವನ್ನ ನೋಡಿಕೊಂಡು ಇದು ಮಾಡ್ತೀವಿ. ಇಷ್ಟೆಲ್ಲ ಮಾತಾಡ್ತೀರಿ ನೀವು, ಯಾಕೆ ಕನ್ನೇರಿ ಸ್ವಾಮಿಗಳು ಇದನ್ನ ಆ ಶಬ್ದ ಪ್ರಯೋಗ ಮಾಡಿದ್ದನ್ನು ಟೀಕೆ ಮಾಡಕ್ಕೆ ಯಾರಿಗೂ ನಿಮ್ಗೆ ಸಾಧ್ಯ ಇಲ್ಲ. ಅದನ್ನ ಬಿಟ್ಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರಪ್ಪ. ಕನ್ನೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯ್ತು ಅಂತ ಮಾತಾಡ್ತೀರಿ. ಆ ಕನ್ನೇರಿ ಸ್ವಾಮೀಜಿ ಮಾತಾಡಿದ್ರೆ ಯಾಕೆ ಮಾತಾಡೋದಲ್ಲ ನೀವು? ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರೆ ನಿಮಗೆ ಯಾರಿಗಾದ್ರ ಆಕತೆ ಅನ್ಸ್ಕೋತೀರಿ? ಅದು ಸ್ವಾಮಿಗಳಿಗೆ, ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಮಾತಾಡೋದು ಅಂತ ಮುನ್ನೂರು ಜನರ ಅದನ್ನ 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 ಇದು ಮಾಡ್ಬೇಕಾಗಿದೆ.
ಸರ್, ಬಿಜೆಪಿ ಅವರು ಅದು ಯಾರು ಖಂಡನೆ
ಆಮೇಲೆ ಹೇಳ್ತೀನಿ ಕೇಳಿ, ಅದೆಲ್ಲ ಕೇಳಿ. ಇದೆಲ್ಲ ಆಗಿರುವಂಥದ್ದು ಜಿಲ್ಲಾಡಳಿತ, ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ. ಸುಪ್ರೀಂ ಕೋರ್ಟ್ ಅದು ಹೈಕೋರ್ಟ್ ಜಡ್ಜ್ ಮೊದಲು ಹೇಳಿರ್ಬೇಕು. ಜಸ್ಟಿಸ್ ಏನು ಹೇಳಿದ್ರೆ ಇದು the district administration ಮತ್ತು ಎಸ್ ಪಿ. ಅನಾಹುತ ಆದ್ರೆ ನೀವೇ ಅಂತಿದ್ರೆ ಇಟ್ಟೆಲ್ಲ ಮಾಡಿದ್ರು, ಅವ್ರಿಗೆ ಪರವಾನಗಿ ಕೊಟ್ಟರು, ಗಲಾಟೆ ಆಯಿತು ಅಂತ ನೀವೇ ಹೈಲೈಟ್ ಮಾಡ್ತೀರಿ. ಅವಾಗ ಜಿಲ್ಲಾಧಿಕಾರಿಗಳನ್ನ, ಪೊಲೀಸರನ್ನ ನೀವೇ ಟೀಕೆ ಮಾಡ್ತಿದ್ರಲ್ಲ, ಮಾಧ್ಯಮರು ಮಾಡ್ತಿದ್ರೆ ಇಲ್ಲೋ? ಏನಾರ ಆಗಿದ್ರೆ, ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸ್ಬೇಕಾಗಿತ್ತು, ಅದು ಮಾಡಬೇಕಾಗಿತ್ತು ಅಂತ ಅದಕ್ಕೆ ಅವ್ರು ನನಗೇನು ಸಂಬಂಧ ಇಲ್ಲ.
ನಿಜ
ಅದು
ಅವ್ರೆ
ಡಿ ಸಿ ಮತ್ತು ಎಸ್ ಪಿ ಮಾಡಿದ್ದಾರೆ. ಮತ್ತು ಇದಕ್ಕೆ ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದರೆ ಅಪ್ಹೆಲ್ಡ್ ಮಾಡಿದ್ದಾರೆ ಹೈಕೋರ್ಟ್ನವರು. ಏನು ತೋರಿಸ್ತದೆ? ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಇದೆ ಅಂತ.
ಕರೆಕ್ಟ್.
ಮತ್ತೆ ನೀವು ಹೈಕೋರ್ಟ್ಗೆ ಮಾಡಿದ್ದನ್ನು ಪ್ರಶ್ನೆ ಮಾಡ್ತೀರಾ ನೀವು?
ಸರ್, ಆ ವರ್ಡ್ಗೆ ಕ್ಷಮೆ ಕೇಳಬೇಕು ಸರ್.
ಯಾರು ಹೇಳಿ, ನನಗೆ ಯಾಕೆ ಕೇಳ್ತೀರ?
ಅವರಿಗೆ ಆ ವರ್ಡ್ ಏನು ಮಾತಾಡ
ಕೇಳ ಅವ್ರಿಗೆ ಹೇಳಿ, ಹೋಗಿ ಹೇಳಿ. ನಾನು ಹೇಳಿದ್ದೀನಿ, ಕ್ಷಮೆ ಕೇಳಿದ್ರೆ ನಾನು ಅವ್ರ ಪಾದ ಮುಟ್ಟಿ ಮಾಡಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ನನಗೂ ಆತ್ಮೀಯರವರು,
ಹಂಗಾಗಿ ನಿಮ್ಗೆ ಕೇಳಿಸ್ರಿ ನಿಮ್ಗೆ
ಹಾ ಆತ್ಮೀಯರವರು ಸಿದ್ದೇಶ್ವರ ಸ್ವಾಮಿ ಶಿಷ್ಯ, ಅವರು ಶಿಷ್ಯರು, ನಾವು ಶಿಷ್ಯರು. ಏನ್ರಿ, ನಾನೇ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಕರ್ಬರ್ತೀನಿ ಅಂತ ಹೇಳಿದ್ದೀನಿ. ನಾನೇ ಹೋಗಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ಅವರು ದೊಡ್ಡವ್ರು ಹಾಕಿದ್ರು, ಕ್ಷಮೆ ಕೇಳಿದ್ರ ದೊಡ್ಡವ್ರು ಹಾಕಿದ್ರು.
ಈಗ
ಅದೇ ಆಡು ಭಾಷೆಯಲ್ಲಿ
ಈ
ಹೇಳ್ತಾರೆ ಸರ್, ನಮ್ಮ ಆಡು ಭಾಷೆ ಆಡು ಭಾಷೆ.
ಹೇಳಿದಿರಿ, ಆಡು ನಮ್ಮಲ್ಲೆಲ್ಲ ಮಾತಾಡೋದು ಹೆಂಗೆ ಮಾತಾಡ್ತಾರೆ
ಹಾ ನೀವು ಹೌದಾ? ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿಯವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು?
ಆಡು ಭಾಷೆ.
ಯಾವ ಭಾಷೆ ಭಾಷೆ ಇದನ್ನು ಮಾಡ್ತಿದ್ರು? ಆಡು ಭಾಷೆಯಲ್ಲೇ ಪ್ರವಚನ ಮಾಡ್ತಾ ಇದ್ರು. ಸಿದ್ದೇಶ್ವರ ಸ್ವಾಮೀಜಿಯವರು ಅಂದ್ರೆ ಬಳಸಿದಾರೆ ಅದನ್ನ? ಅದು ಆಡು ಭಾಷೆ ಅಲ್ವಾ? ಅದನ್ನ ಯಾಕೆ ಕಲೀಲ್ಲ ಇವರು? ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು, ಅವರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ. ನಾನು ಬಿಡಿ, ನಾವು ರಾಜಕೀಯ ಮಂದಿ. ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಆಡು ಭಾಷೆ ಕಲಿಬೇಕಾಗಿತ್ತೋ ಇಲ್ಲೋ? ಹೌದೋ ಇಲ್ಲೋ? ಕಲಿಬೇಕಾಗಿತ್ತಲ್ಲ. ಆಡು ಭಾಷೆ ಸಿದ್ದೇಶ್ವರ ಸ್ವಾಮೀಜಿಯವರು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದ ಸ್ವಾಮಿಗಳು. ಜನ ನಾವು ಮಾತಾಡ್ತೀವಿ ಬಿಡಿ, ನಮ್ದೇನಿಲ್ಲ, ನಾವು ಸಾಮಾನ್ಯ ಜನ. ಅದು ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂಥವ್ರು, ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು, ಅವ್ರ ಜೊತೆ ಬೆಳೆದಂಥವ್ರು. ಸಿದ್ದೇಶ್ವರ ಸ್ವಾಮೀಜಿಯವ್ರ ಆಡು ಭಾಷೆ ಕಲೀಲಿಲ್ವಾ ನೀವು? ಮತ್ತೆ ಕಲ್ತ್ರಿ ಏನಂದ್ರೆ? ಹಂಗಾದ್ರೆ ಸಿದ್ದೇಶ್ವರ ಸ್ವಾಮೀಜಿಯವ್ರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ, ಅವ್ರ ಆಡು ಭಾಷೆಯನ್ನು ಕಲೀದಿದ್ರ. ಮತ್ತಿಷ್ಟೆಲ್ಲ ಹೇಳ್ತಾರ ಸಿದ್ದೇಶ್ವರ ಸ್ವಾಮೀಜಿಯವರು. ಹೇಳಿದಾರ, ಏನ್ ಹೇಳಿದಾರೆ? ಅವರ ಒಂದು ದೇಶದ ಒಂದು ಬುಕ್ ಬರೆದಿದ್ದಾರೆ ಅವ್ರು. ಏನ್ರಿ ಸಿದ್ದೇಶ್ವರ ಸ್ವಾಮಿಗಳು ಏನ್ ಬುಕ್ ಬರೆದಿದ್ದಾರೆ ಅಂದ್ರೆ, ಜಾಗತಿಕ ಧರ್ಮಗಳು, ಅವತರ ಸಾರಗಳು, ಸೂತ್ರಗಳು, ಧಾರ್ಮಿಕ ಜಾಗತಿಕ ಧರ್ಮಗಳು, ಅವತರ ದೇವ ದೇಶಗಳು ಏನೋ ಬರ್ದಿದ್ದಾರೆ. ಮೊನ್ನೆ ನೋಡಿದಾರೆ, ನನಗೆ ಯಾರೋ ಕಳಿಸಿದ್ರು, ಬುಕ್ಕನ್ನೇ ಕಳಿಸಿದ್ರು ನನಗೆ, ಸಾರಾಂಶಗಳು. ಆ ಜಾಗತಿಕ ಧರ್ಮಗಳ ಸ್ಥಾನದಲ್ಲಿ ಲಿಂಗಾಯತರಿಗೂ ಕೊಟ್ಟಿದ್ದಾರೆ ಅವರು. ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕೆಯಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ. ಏನಂತ? ಲಿಂಗಾಯತ ಒಂದು ಜಾಗತಿಕ ಧರ್ಮ, ಅದರ ಸಾರಾಂಶ ಏನು, ಇತರ ಧರ್ಮಗಳ ಬಗ್ಗೆನೂ ಬರ್ದಿದ್ದಾರೆ, ಇತರ ಜಾಗತಿಕ ಧರ್ಮಗಳ ಬಗ್ಗೆ. ಆದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ರೆಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಹೇಳಿ, ಓದ ಜಾಗತಿಕ ಧರ್ಮದಲ್ಲಿ ಒಂದು ಅಂತ ಹೇಳಿ, ಅದರ ದೇವದೇಶಗಳೇನು, ಸಾರಾಂಶಗಳೇನು ಅಂತೇಳಿ ಶೇರ್ ಮಾಡ್ತೀನಿ, ಕಳಿಸ್ತೀನಿ ನಿಮ್ಗೆ ಅದನ್ನ, ಕಳಿಸ್ತೀನಿ ಅದನ್ನ ಬೇಕಾದ್ರೆ ಒಂದು ಬುಕ್ಕನ್ನೇ ಕಳಿಸ್ತೀನಿ ನಿಮ್ಗೆಲ್ಲರಿಗೂ. ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರಿಗೂ ಬೈತೀರಾ ಆಡ್ ಭಾಷೆದಾಗ?
ಅಲ್ಲ ಅಂದ್ರೆ ಏನ್ ಏನ್ ಕಾರ್ಯಕ್ರಮ
ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೂ ಆಡ್ ಭಾಷೆಲಿ ಬೈತೀರಾ? ಬೈತೀರಾ?
ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವತೆಗಳ ಬಗ್ಗೆ ಅವಹೇಳನ ಆಗಿದ್ದಕ್ಕೆ
ಆಯ್ತು ಅಲ್ಲಿ ಗುಡಿಗಳಿಗೆ
ಅದು
ರೊಚ್ಚಿಗೆದ್ದರು.
ಹೋಗ್ಬೇಡ್ರಿ, ಮಾಂಸ ತಿನ್ನಿ
ಮಾಡಿದ್ದನ್ನು ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ. ಈಗ ನೀವು ಮಾಡಿದ್ ಹೇಳಿ, ಈಗ ಆ ವಿಷಯ ಇಲ್ಲ.
ಅಲ್ಲ, ಹಂಗ ಹಂಗ ಮಾತಾಡಿದ್ದಕ್ಕೆ ಈ ರೀತಿ ಮಾಡಿ ಮಾತಾಡ್ಬೇಕಾಯ್ತು ಅಂತ ಹೇಳಿ.
ಈ ರೀತಿ ರೊಚ್ಚಿಗೆದ್ದರು.
ಹೌದಾ? ಸುಮ್ಮನೆ ಯಾವ್ದೋ ಹೋಗಿ ಏನು ಸ್ಪಷ್ಟೀಕರಣ, ಸುಮ್ಮನೆ ಕ್ಷಮಾ ಕೇಳ್ಬಿಟ್ಟು ಮುಗಿಸ್ಕೊಳ್ಬೇಕು. ಅದನ್ನ ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ ಇದು. ಸುಮ್ಮನೆ ಪೌರುಷ ಹೇಳ್ಕೊಳಕ್ ಮಾಡಿದ್ದೀವ್ರ ಕೆಲಸ. ನನಗೂ ಏಕವಚನದಾಗ ಮಾತಾಡಿದಾರೆ ಮನೆ ನೋಡಿದೆ ನಾನು ಯಾವುದೋ ಒಂದು ಟಿವಿ ಚಾನಲ್ ಏಕವಚನ ಎಂ ಬಿ ಪಾಟೀಲ ನನಗೂ ಬರ್ತದ ಮಾತಾಡಕ, ನಾನು ಅನ್ಬೋದಲ್ಲ ಏಕವಚನದಾಗ ಬರ್ತೈತೆ ಅಲ್ಲೋ ನನಗೂ ನನಗೂ ಆಡು ಭಾಷೆ ಬರ್ತೈತೆ ಅಲ್ಲೋ?
ಕರೆಕ್ಟ್.
ಇವ್ರಿಗಿಂತ ಜಾಸ್ತಿ ಬರ್ತದ ನಂಗೆ ಆಡು ಭಾಷೆ. ಇವ್ರು ಬಳಸಿದ ಪದಗಳಿಗಿಂತ ಶ್ರೇಷ್ಠ ಪದಗಳಿದಾವೆ ಆಡು ಭಾಷೆದಾಗ. ಹೇಳಂದ್ರೆ ಹೇಳ್ತೇನೆ, ಮತ್ತೆ ಬಳಸಂದ್ರೆ ಬಳಸ್ತೇನೆ. ನನ್ನ ಬಗ್ಗೆನೂ ಏಕವಚನದಿಂದ ಮಾತಾಡಿದ ಮೊನ್ನೆ ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಅವನೇ ಮಾಡ್ಯಾನ, ಏನದು? I am a minister, I am a this one ಏನ್ರಿ? ನಾನು ಮಾತಾಡಿದ್ರೆ ಅವ್ರಿಗೂ ಏಕವಚನದಾಗ ಮಾತಾಡಿದ್ರೆ, ಅವ್ರಿಗೂ ಆಡು ಭಾಷೆದಾಗ ಮಾತಾಡಿದ್ರೆ.